News ಏಟೀನ್ಗೆ ಸ್ವಾಗತ. ನಾನು ರಾಘವೇಂದ್ರ ಗುಡಿ. ಬೆಂಗಳೂರಿನ ಕೋರಮಂಗಲದ ಬಳಿ ಅಗ್ನಿ ಅವಘಡ ಸಂಭವಿಸಿದೆ. ಶೋರೂಮ್ ಒಂದರಲ್ಲಿ ಕಾಣಿಸಿಕೊಂಡ ಬೆಂಕಿ, ಭಾರಿ ಪ್ರಮಾಣದಲ್ಲಿ ಬೆಂಕಿ ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಭೇಟಿಯನ್ನ ಕೊಟ್ಟು ಕಾರ್ಯಾಚರಣೆ ಮಾಡ್ತಿದ್ದಾರೆ. ಬೆಂಕಿಯ ಕೆನ್ನಾಲಿಗೆಗೆ ಹೊತ್ತಿ ಉರಿಯುತ್ತಿದೆ ಕಟ್ಟಡ. ಕಟ್ಟಡದಲ್ಲಿದ್ದ ಜನರ ಸ್ಥಳಾಂತರ. ಕ್ಷಣ ಕ್ಷಣಕ್ಕೂ ಆತಂಕ ಹುಟ್ಟಿಸ್ತಾ ಇದೆ ಬೆಂಕಿ. ಬೆಂಗಳೂರಿನ ಕೋರಮಂಗಲದ ಶೋರೂಮ್ ಒಂದರಲ್ಲಿ ಕಾಣಿಸಿಕೊಂಡಿದೆ ಭಾರೀ ಬೆಂಕಿ. ಅಕ್ಕಪಕ್ಕದ ಕಟ್ಟಡಗಳ ನಿವಾಸಿಗಳ ಸ್ಥಳಾಂತರಕ್ಕೂ ಸದ್ಯ ಸೂಚನೆಯನ್ನ ಕೊಡಲಾಗಿದೆ. ಬೆಂಕಿಯನ್ನ ನಂದಿಸೋಕೆ ಹರಸಾಹಸವನ್ನ ಪಡಲಾಗ್ತಾ ಇದೆ. ಕೋರಮಂಗಲ ಬಳಿಯ ತಾವರಕೆರೆ ರಸ್ತೆಯಲ್ಲಿ ಈ ಘಟನೆ ನಡೆದಿರ್ತಕ್ಕಂಥದ್ದು. ಸ್ಥಳಕ್ಕೆ ಸುದ್ದಗುಂಟೆಪಾಳ್ಯ ಪೊಲೀಸರು ದೌಡಾಯಿಸಿದ್ದು ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ನಾವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀವಿ, ಭಾರೀ ಪ್ರಮಾಣದಲ್ಲಿ ಕಾಣಿಸಿಕೊಂಡಂತಹ ಬೆಂಕಿ. ಅಕ್ಕಪಕ್ಕದ ಅಕ್ಕಪಕ್ಕದ ಕಟ್ಟಡಗಳಲ್ಲಿ ಸಾಕಷ್ಟು ಜನ ಇದ್ರು, ಅವರನ್ನ ಕೂಡ ಈಗ ಇವ್ಯಾಕ್ಯುಯೇಷನ್ ಮಾಡುವಂತ ಪ್ರಕ್ರಿಯೆಯನ್ನ ಮಾಡಲಾಗ್ತಾ ಇದೆ. ಅಲ್ಲಿದ್ದಂಥವರು ಹೊರಗಡೆ ಬನ್ನಿ ಅಂತ ಹೇಳಿ ಮಾಹಿತಿಯನ್ನ ಕೊಡ್ತಿದ್ದಾರೆ. ಇನ್ನ ಆ ಕಟ್ಟಡದ ಕೆಳಭಾಗದಲ್ಲಿ ಜಿಮ್ ಇದೆ, ಜಿಮ್ ಕೆಳಗಡೆ ಬೇರೆ ಬೇರೆ ಕಟ್ಟಡಗಳಿದಾವೆ, ಬೇರೆ ಬೇರೆ ಅಂಗಡಿಗಳು, ಮುಂಗಟ್ಟುಗಳಿದಾವೆ. ಹೀಗಾಗಿ ಎಲ್ಲರಿಗೂ ಕೂಡ ಹೊರಬಂದು ಸುರಕ್ಷಿತವಾಗಿರೋದಕ್ಕೆ ಸೂಚನೆಯನ್ನ ಕೊಡಲಾಗ್ತಿದೆ. ಬೆಂಕಿಯ ಕೆನ್ನಾಲಿಗೆ ಆ ಹೊಗೆ ಆಗಸಕ್ಕೆ ಚಾಚಿಕೊಳ್ತಾ ಇರೋದನ್ನ ಗಮನಿಸ್ತಿದೀವಿ ದೃಶ್ಯದಲ್ಲಿ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮುನಿರಾಜು ಫೋನ್ ಸಂಪರ್ಕದಲ್ಲಿದ್ದಾರೆ, ಅವರನ್ನೇ ಕೇಳೋಣ. ಈ ಬೆಂಕಿ ಕಾಣಿಸಿಕೊಂಡಿದ್ದು ಹೇಗೆ, ಅದು ಯಾವ ರೀತಿಯಾಗಿರ್ತಕ್ಕಂಥ ಶೋರೂಮ್ ಅದು ಮುನಿರಾಜು?
ಆ ರಾಘವೇಂದ್ರ, ಏನು ಕೋರಮಂಗಲದ ತಾವರೆಕೆರೆ ಮುಖ್ಯ ರಸ್ತೆಯಲ್ಲಿ ನಾಲ್ಕು ಅಂತಸ್ತಿನ ಕಟ್ಟಡದಲ್ಲಿ ಈಗ ಬೆಂಕಿ ಕಾಣಿಸಿಕೊಂಡಿರುತ್ತದೆ. ಏನು ಸುಮಾರು ಹತ್ತು ಗಂಟೆ ಸುಮಾರಿಗೆ ದಿಢೀರನೆ ಆ ಒಂದು ಕಟ್ಟಡದ ಒಂದು ಟಾಪ್ ಫ್ಲೋರ್ ಏನಿದೆ ಆ ಒಂದು ಫ್ಲೋರ್ ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಮತ್ತೆ ಈಗಾಗಲೇ ಸ್ಥಳಕ್ಕೆ ಮೂರ್ನಾಲ್ಕು ಅಗ್ನಿಶಾಮಕ ವಾಹನಗಳು ಸಹ ಒಂದು ದೌಡಾಯಿಸಿದ್ದು ಬೆಂಕಿ ನಂದಿಸೋದಕ್ಕೆ ಹರಸಾಹಸವನ್ನು. ಕಟ್ಟಡದಲ್ಲಿ ಮೇಲ್ಭಾಗದಲ್ಲಿ ಪಬ್ ಇದೆ, ಮತ್ತೆ ಮಧ್ಯದಲ್ಲಿ ಬೇರೆ ಬೇರೆ ಕಚೇರಿಗಳಿರುವಂತದ್ದು, ಮತ್ತೆ ತಳಭಾಗದಲ್ಲಿ ಶೋರೂಮ್ ಸಹ ಇರೋದನ್ನ ನಾವು ಕಾಣಬಹುದು. ಮಾಡ್ತಾರೆ. ಈಗ ಅಂತವರನ್ನ ಸ್ಥಳಾಂತರ ಮಾಡಿ ಈಗ ಅಲ್ಲಿ ಒಂದು ಅವರನ್ನ ರಕ್ಷಣೆ ಮಾಡುವಂತ ಕೆಲಸವನ್ನು ಸಹ ಈಗಾಗಲೇ ಅಗ್ನಿಶಾಮಕ ಸಿಬ್ಬಂದಿ ಮತ್ತೆ ಪೊಲೀಸರು ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಬೆಂಕಿಯ ಹೊಗೆ ತೀವ್ರವಾಗಿ ಹಬ್ಬಿರೋದ್ರಿಂದ ಸುತ್ತಮುತ್ತಲೂ ಇರುವಂತ ಬಿಲ್ಡಿಂಗ್ಸ್ ಏನಿದೆ ಆ ಒಂದು ಬಿಲ್ಡಿಂಗ್ಸ್ ನಲ್ಲೂ ಸಹ ಒಂದು ಕೆಲಸ ಮಾಡುವಂತ ಏನು ಸಿಬ್ಬಂದಿಗಳನ್ನ ಹೊರಗಡೆ ಸ್ಥಳಾಂತರ ಮಾಡುವಂತ ಕೆಲಸವನ್ನು ಸಹ ಈಗಾಗಲೇ ಮಾಡ್ತಾ ಇರೋದು. ಯಾಕಂದ್ರೆ ದಟ್ಟ ಹೊಗೆ ಬೇರೆ ಕಡೆ ವ್ಯಾಪಿಸಿದ್ರೆ ಅಲ್ಲಿ ಸಹ ಒಂದು ಉಸಿರುಗಟ್ಟುವಂತ ವಾತಾವರಣ ಸೃಷ್ಟಿಯಾಗುತ್ತೆ. ಅದರಿಂದ ಬೇರೆ ಅಕ್ಕಪಕ್ಕದ ಒಂದು
ಮುನಿರಾಜು, ನಾವು ಈ ದೃಶ್ಯವನ್ನ ಗಮನಿಸ್ತಾ ಇದ್ರೆ ಈಗ ಕಟ್ಟಡದ ಮೇಲ್ಭಾಗದಲ್ಲಿ ಬೆಂಕಿ ಕಾಣಿಸಿಕೊಂಡಿದೆಯಾ? ಅಲ್ಲಿ ಏನಾದ್ರೂ ಕ್ಯಾಂಟೀನ್ ಇತ್ತಾ ಅಥವಾ ಬೆಂಕಿಗೆ ಆಹುತಿ ಆಗಬಹುದಾದಂತಹ ವಸ್ತುಗಳಿತ್ತ? ಉದಾಹರಣೆಗೆ ಸಿಲಿಂಡರ್ಸ್ ಇರ್ಬೋದು ಅಥವಾ ಈ ರೀತಿ ಆಗಿರ್ತಕ್ಕಂಥ ಯಾವ್ದಾದ್ರು ವಸ್ತುಗಳಿತ್ತ ಅಂತ ಅಲ್ಲಿ?
ಆ ರಾಘವೇಂದ್ರ, ಏನು ಮೇಲ್ಭಾಗದಲ್ಲಿ ಒಂದು ಪಬ್ ಇರೋದ್ರ ಬಗ್ಗೆ ಒಂದು ಮಾಹಿತಿಯನ್ನ ಅಧಿಕಾರಿಗಳು ಕಲೆ ಹಾಕಿದ್ದಾರೆ. ಆದ್ರೆ ಆ ಪಬ್ ನಲ್ಲಿ ಸಿಲಿಂಡರ್ ಗಳನ್ನ ಬಳಕೆ ಮಾಡ್ತಾರೆ, ಮತ್ತೆ ಏನು ಬೇರೆ ಬೇರೆ ಒಂದು ಎಲೆಕ್ಟ್ರಾನಿಕ್ ಉಪಕರಣಗಳು ಸಹ ಇರುತ್ತೆ. ಅದರಿಂದ ಅಲ್ಲಿ ಬೆಂಕಿ ಕಾಣಿಸ್ಕೊಂತ ಅಥವಾ ಬೇರೆ ಭಾಗದಲ್ಲಿ ಬೆಂಕಿ ಕಾಣಿಸ್ಕೊಂಡು ಅದು ಒತ್ತಿ ಉರಿಯೋದಕ್ಕೆ ಕಾರಣ ಆಯ್ತಾ ಅನ್ನೋದ್ರ ಬಗ್ಗೆ ಈಗ ಅಗ್ನಿಶಾಮಕ ಇಲಾಖೆ ಅಧಿಕಾರಿಗಳು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಮತ್ತೆ ಇದು ಏನು ಇಡೀ ಕಟ್ಟಡಕ್ಕೆ ಬೆಂಕಿ ವ್ಯಾಪಿಸೋ ಮುನ್ನ ಅದನ್ನ ನಂದಿಸುವಂತ ಕೆಲಸದಲ್ಲಿ ಸಹ ಈಗಾಗಲೇ ಅಗ್ನಿಶಾಮಕ ಸಿಬ್ಬಂದಿ ನಿರತರಾಗಿರೋದು. ದೊಡ್ಡ ಮಟ್ಟದಲ್ಲಿ ಬೆಂಕಿ ಉರಿತಾ ಇರೋದ್ರಿಂದ ಅಕ್ಕಪಕ್ಕದ ಕಟ್ಟಡಗಳು ಸಹ ಒಂದು ವ್ಯಾಪಿಸುವಂತ ಸಾಧ್ಯತೆ ಇದೆ. ಮತ್ತೆ ಆ ಹೊಗೆಯಿಂದ ಏನು ಬೇರೆ ಬೇರೆ ಕಚೇರಿಗಳಲ್ಲಿ ಕೆಲಸ ಮಾಡ್ತಿರುವಂತ ಸಿಬ್ಬಂದಿಗೂ ಸಹ ತೊಂದರೆ ಆಗ್ಬೋದು. ಅದರಿಂದ ಅಲ್ಲಿ ಕೆಲಸ ಮಾಡ್ತಿರುವಂತ ಸಿಬ್ಬಂದಿಗಳನ್ನ ಸ್ಥಳಾಂತರ ಮಾಡೋದಕ್ಕೆ ಸಹ ಈಗಾಗಲೇ ಸೂಚನೆಯನ್ನು ಕೊಟ್ಟು ಎಲ್ಲರನ್ನು ಸಹ ಈಗಾಗಲೇ ಬೇರೆಡೆ ಶಿಫ್ಟ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತೆ ಈಗಾಗಲೇ ಸ್ಥಳಕ್ಕೆ ಸುದ್ಗುಂಟೆಪಾಳ್ಯ ಪೊಲೀಸರು ಸಹ ಒಂದು ದೌಡಾಯಿಸಿದ್ದು, ಸುತ್ತಮುತ್ತಲಿರುವಂತ ಒಂದು ಬಿಲ್ಡಿಂಗ್ ಅಲ್ಲಿ ಏನು ಕೆಲಸ ಮಾಡ್ತಾರೆ ಅಂತವ್ರನ್ನ ಸ್ಥಳಾಂತರ ಮಾಡಿ ಅವರನ್ನ ಬಿಲ್ಡಿಂಗ್ ಖಾಲಿ ಮಾಡೋದಕ್ಕೆ ಒಂದು ಸೂಚನೆಯನ್ನು ಸಹ ಕೊಟ್ಟಿರುವಂತದ್ದು. ಮತ್ತೆ ಸ್ಥಳಕ್ಕೆ ಹಿರಿಯ ಅಗ್ನಿಶಾಮಕ ಇಲಾಖೆ ಅಧಿಕಾರಿಗಳು ಕೂಡ ದೌಡಾಯಿಸಿದ್ದು, ಆ ಒಂದು ಬೆಂಕಿ ಯಾವ ರೀತಿ ಹೊತ್ಕೊಳ್ತು ಮತ್ತೆ ಅದನ್ನ ಯಾವ ರೀತಿ ಹಾರಿಸಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ ರಾಘವೇಂದ್ರ.
ಸಹಜವಾಗಿ ಅಲ್ಲಿ ಲೀಕರ್ಸ್ ಇರುತ್ತೆ, ಲೀಕರ್ ಕೂಡ ಸಾಕಷ್ಟು ಬೆಂಕಿಗೆ ಆಹುತಿ ಆಗೋದು ಸುಲಭವಾಗಿ ಆಹುತಿ ಆಗುತ್ತೆ. ಹೀಗಾಗಿ ಯಾವ ರೀತಿಯಾಗಿರ್ತಕ್ಕಂಥ ಲೀಕರ್ಸ್ ಅಲ್ಲಿ ಇತ್ತು, ಅಲ್ಲಿ ಏನಾದ್ರೂ ಬರೀ ಕೇವಲ ಒಂದೇ ಪ್ರಮಾಣದ ಬಿಯರ್ ಮುಂತಾದ ಏನಾದ್ರು ಡ್ರಿಂಕ್ಸ್ ಇತ್ತಾ ಅಥವಾ ಬೇರೆ ಏನಾದ್ರೂ ಇತ್ತಾ? ಜೊತೆ ಕೆಲವು ಕಡೆ ಹುಕ್ಕಾ ಕೂಡ ಇಡ್ಲಾಗುತ್ತೆ, ಹೀಗಾಗಿ ಅಲ್ಲಿ ಹುಕ್ಕಾ ಬಾರ್ ಏನಾದ್ರೂ ಇದ್ರ ಬಗ್ಗೆ ಮಾಹಿತಿ ಇದೆಯಾ ಅಥವಾ ಯಾವ ರೀತಿಯಾಗಿರ್ತಕ್ಕಂಥ ಪಬ್ ಅದು ಅಂತ?
ರಾಘವೇಂದ್ರ, ಏನು ಪಬ್ ನಲ್ಲಿ ಏನು ಬೆಂಕಿ ಕಾಣಿಸ್ಕೊಂಡಿದೆ ಅಂತ ಈಗ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುತ್ತದೆ. ಅದರಿಂದ ಏನು ಯಾಕಂದ್ರೆ ಪಬ್ ಆಟೋಮೆಟಿಕ್ ಆಗಿ ತುಂಬಾ ಏನು ಹೈಫೈ ಆಗಿ ಡೆಕೋರೇಷನ್ ಮಾಡಿರ್ತಾರೆ, ಮತ್ತೆ ಸಾಕಷ್ಟು ವುಡ್ ವರ್ಕ್ ಮತ್ತೆ ಕುಶನ್ ಸೀಟ್ಗಳೇ ಇರ್ತವೆ. ಆದ್ರಿಂದ ಬೆಂಕಿ ಏನು ಸ್ವಲ್ಪ ಮಟ್ಟಿಗೆ ಕಾಣಿಸ್ಕೊಂಡ್ರು ಸಹ ಅದು ದೊಡ್ಡ ಮಟ್ಟದಲ್ಲಿ ಒತ್ತಿ ಉರಿಯೋದಕ್ಕೆ ಈ ಎಲ್ಲಾ ವಸ್ತುಗಳು ಕಾರಣ ಆಗುತ್ತೆ. ಮತ್ತೆ ಅಲ್ಲಿ ಕಿಚನ್ ಇರುತ್ತೆ, ಮತ್ತೆ ಏನು ಬಗೆ ಬಗೆಯ ಲೈಟಿಂಗ್ಸ್ ಅನ್ನ ಮಾಡಿ ಡಿಸೈನ್ ಕೂಡ ಮಾಡಿರೋದ್ರಿಂದ ಶಾರ್ಟ್ ಸರ್ಕ್ಯೂಟ್ ಆಗಿರ್ಬೋದು ಅಥವಾ ಗ್ಯಾಸ್ ಲೀಕ್ ಇಂದನಾದ್ರೂ ಈ ರೀತಿಯಾಗಿ ಅಗ್ನಿ ಅವಘಡ ಆಗೋದಕ್ಕೆ ಕಾರಣ ಸಾಧ್ಯ ಇರುತ್ತೆ. ಅದರಿಂದ ಅಗ್ನಿಶಾಮಕ ಸಿಬ್ಬಂದಿಗಳು ಈಗಾಗಲೇ ಮೇಲ್ನೋಟಕ್ಕೆ ಅದನ್ನ ಮೊದಲಿಗೆ ಅಗ್ನಿಯನ್ನ ಪುಟಪ್ ಮಾಡ್ಬೇಕಾಗುತ್ತೆ, ಬೆಂಕಿಯನ್ನ ನಂದಿಸಿ ಆನಂತರ ಅದನ್ನ ತನಿಖೆ ಮಾಡ್ಬೇಕಾಗುತ್ತೆ. ಒಂದು ವೇಳೆ ಏನು ಬೆಂಕಿ ಲಿಕ್ಕರ್ಗೆ ವ್ಯಾಪಿಸಿದ್ರೆ ಅದು ಇನ್ನೂ ದೊಡ್ಡ ಮಟ್ಟದಲ್ಲೇ ಉರಿಯೋದಕ್ಕೆ ಕಾರಣ ಆಗುತ್ತೆ. ಯಾಕಂದ್ರೆ ಲಿಕ್ಕರ್ ನಲ್ಲಿ ಕೆಮಿಕಲ್ ಅಂಶಗಳಿರೋದ್ರಿಂದ ಅದು ಬೆಂಕಿ ತಗುಲಿದ ಕೂಡಲೇ ದೊಡ್ಡ ಮಟ್ಟದಲ್ಲಿ ಅದು ಸಹ ಹೊತ್ಕೊಂಡು ಉರಿಯೋದಕ್ಕೆ ಕಾರಣ ಆಗುತ್ತೆ. ಅದರಿಂದ ಇಡೀ ಕಟ್ಟಡಕ್ಕೆ ಬೆಂಕಿ ವ್ಯಾಪಿಸೋ ಮುನ್ನ ಅದನ್ನ ಹತೋಟಿಗೆ ತರೋದಕ್ಕೆ ಈಗ ಅಗ್ನಿಶಾಮಕ ಇಲಾಖೆ ಅಧಿಕಾರಿಗಳು ಮುಂದಾಗ್ತಾ ಇರೋದು. ಯಾಕಂದ್ರೆ ಈಗಾಗಲೇ ಮೇಲ್ನೋಟಕ್ಕೆ ಅದು ಮೊದಲನೇ ಫ್ಲೋ ಮೇಲ್ಭಾಗದ ಒಂದು ಫ್ಲೋರ್ ನಲ್ಲಿ ಮಾತ್ರ ಬೆಂಕಿ ಉರಿತಾ ಇರೋದ್ರಿಂದ ಅದನ್ನ ತಳಮಹಡಿಯವರಿಗೆ ಒಂದು ವ್ಯಾಪಿಸೋದಕ್ಕೆ ಅವಕಾಶ ಕೊಡಬಾರ್ದು ಅಂತ ಹೇಳಿ ಈಗ ಅಗ್ನಿಶಾಮಕ ಇಲಾಖೆ ಅಧಿಕಾರಿಗಳು ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ಮತ್ತೆ ಈಗಾಗಲೇ ಸುಮಾರು ಮೂರ್ನಾಲ್ಕು ಅಗ್ನಿಶಾಮಕ ವಾಹನಗಳು, ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಅಧಿಕಾರಿ ಸಿಬ್ಬಂದಿಗಳು ಅಲ್ಲಿಗೆ ದೌಡಾಯಿಸಿ ಬೆಂಕಿ ನಂದಿಸೋದಕ್ಕೆ ಕಾರ್ಯಪ್ರವೃತ್ತರಾಗಿದ್ದಾರೆ.
ಇನ್ನು ನಾವು ಸ್ಥಳವನ್ನ ಗಮನಿಸ್ತಾ ಇದ್ರೆ ಮುನಿರಾಜು, ಅಲ್ಲಿ ಸಾಕಷ್ಟು ಬೈಕ್ಗಳನ್ನ ನಿಲ್ಲಿಸಿದ್ದಾರೆ, ಸಾಕಷ್ಟು ವಾಹನಗಳನ್ನ ನಿಲ್ಲಿಸಿದ್ದಾರೆ, ಜೊತೆಗೆ ಅಲ್ಲಿ ಎಲೆಕ್ಟ್ರಿಕ್ ಕಂಬ ಬೇರೆ ಇದೆ. ಹೀಗಾಗಿ ಅದ್ರ ಬಗ್ಗೆ ಏನಾದ್ರೂ ಮುಂಜಾಗ್ರತೆಯನ್ನು ತೆಗೆದುಕೊಳ್ಳಲಾಗ್ತಾ ಇದೆ? ಯಾಕಂದ್ರೆ ಯಾವುದೇ ವಾಹನಗಳನ್ನ ತೆಗೆಯೋ ರೀತಿಯಾಗಿ ಕಾಣಿಸ್ತಿಲ್ಲ. ಒಂದು ವೇಳೆ ವಾಹನಕ್ಕೂ ಏನಾದ್ರೂ ಬೆಂಕಿ ಆವರಿಸ್ಕೊಂಡ್ರೆ, ಯಾಕಂದ್ರೆ ನಾವು ದೃಶ್ಯವನ್ನ ನೋಡ್ತಿದೀವಿ, ಕೆಲವು ಕಡೆ ಬೆಂಕಿಯ ಕೆನ್ನಾಲಿಗೆ ನೆಲದ ಮುಖ ಕಡೆನೂ ಕೂಡ ಚಾಚ್ಕೊಳ್ತಾ ಇರೋದು ನೋಡ್ತಿದೀವಿ. ಅಂದ್ರೆ ಬಹುತೇಕವಾಗಿ ಅದು ಲಿಕರ್ಗೆ ಏನಾದ್ರೂ ಅದು ಸುರಿತಾ ಇದೆಯಾ ಅನ್ನೋ ರೀತಿಯಾಗಿ ಕಾಣಿಸ್ತಾ ಇದೆ. ಹೀಗಿದ್ದಾಗಿಯೂ ಸಹಿತ ವಾಹನಗಳನ್ನ ತೆರವು ಮಾಡೋದಕ್ಕೆ ಯಾಕೆ ಪ್ರಯತ್ನ ಪಡ್ತಿಲ್ಲ ಅಂತ?
ರಾಘವೇಂದ್ರ, ಏನು ಈಗಾಗಲೇ ಸಾಕಷ್ಟು ಮಂದಿ ಅಲ್ಲಿ ವಾಹನಗಳನ್ನ ರಸ್ತೆ ಬದಿ ಪಾರ್ಕ್ ಮಾಡಿ ಅಲ್ಲೇ ಅಕ್ಕಪಕ್ಕದ ಒಂದು ಕಚೇರಿಗಳಲ್ಲಿ ಕೆಲಸ ಮಾಡೋದಕ್ಕೆ ಹೋಗಿರ್ತಾರೆ. ಆದ್ರೆ ಬೆಂಕಿ ಕಾಣಿಸ್ಕೊಂಡ ಕೂಡಲೇ ಸಾಕಷ್ಟು ಜನ ಭಯಭೀತರಾಗಿ ತಮ್ಮ ಏನು ಜೀವ ರಕ್ಷಣೆಗೋಸ್ಕರ ಕಚೇರಿಗಳಿಂದ ಹೊರಗಡೆ ಓಡ್ ಓಡ್ ಬಂದು ಅಲ್ಲಿಂದ ರಕ್ಷಣೆಯನ್ನು ಪಡ್ಕೊಳ್ತಾರೆ. ಆದ್ರೆ ಅಕ್ಕಪಕ್ಕ ನಿಲ್ಸಿರುವಂತ ಏನು ವಾಹನಗಳಿದ್ದಾವೆ ಅದನ್ನ ಆ ಕ್ಷಣದಲ್ಲೇ ತೆಗೆಯೋದಕ್ಕೆ ಅವಕಾಶ ಇರ್ಬೋದು, ಅಥವಾ ಅವರು ನಮ್ಮ ಜೀವ ಉಳಿದ್ರೆ ಸಾಕು ಅಂತ ಹೇಳಿ ಹೊರಗಡೆ ಓಡ್ ಬಂದು ಅದನ್ನ ಸುರಕ್ಷಿತ ಸ್ಥಳಕ್ಕೆ ಪೊಲೀಸರು ಮತ್ತೆ ಅಗ್ನಿಶಾಮಕ ಸಿಬ್ಬಂದಿ ಅವ್ರನ್ನ ಕಳಿಸ್ಕೊಡ್ತಾರೆ. ಅದರಿಂದ ವಾಹನಗಳನ್ನ ಸದ್ಯದ ಮಟ್ಟಿಗೆ ಯಾರು ಸಹ ತೆಗೆಯೋದಕ್ಕೆ ಇನ್ನೂ ಮುಂದಾಗ್ತಾ ಇಲ್ಲ. ಆದ್ರೆ ಈಗಾಗಲೇ ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕೆ ದೌಡಾಯಿಸಿ ಆ ಒಂದು ಕಟ್ಟಡ ಏನು ಎಲ್ಲೆಲ್ಲಿ ಬೆಂಕಿ ವ್ಯಾಪಿಸಿದೆ ಅದನ್ನ ಆರಿಸುವಂತ ಕೆಲಸದಲ್ಲಿ ಈಗಾಗಲೇ ಮಗ್ನರಾಗಿರೋದು. ಮತ್ತೆ ಈಗಾಗಲೇ ಒಂದು ವೇಳೆ ಬೆಂಕಿ ಏನು ಟಾಪ್ ಫ್ಲೋರ್ ಇಂದ ಕೆಳ ಮಹಡಿ ತನಕ ಏನಾದ್ರು ಬೆಂಕಿ ವ್ಯಾಪಿಸಿದ್ರೆ ಅಲ್ಲಿರುವಂತಹ ಬೈಕ್ಗಳು ಸಹ ಒಂದು ಬೆಂಕಿಗೆ ಆಹುತಿ ಆಗುವಂತ ಸಾಧ್ಯತೆ ಇದೆ. ಅದರಿಂದ ಮುನ್ನೆಚ್ಚರಿಕೆ ಸಲುವಾಗಿ ಈಗಾಗಲೇ ಹೆಚ್ಚಿನ ಒಂದು ಅಗ್ನಿಶಾಮಕ ವಾಹನಗಳನ್ನ ಅಲ್ಲಿಗೆ ನಿಯೋಜನೆ ಮಾಡಿರೋದು ಮತ್ತೆ ಸಿಬ್ಬಂದಿಯನ್ನು ಸಹ ನಿಯೋಜನೆ ಮಾಡಿ ಆ ಒಂದು ಬೆಂಕಿಯನ್ನ ಪ್ರತಿ ಫ್ಲೋರ್ ನಲ್ಲೂ ಸಹ ಅಲ್ಲೇ ಪುಟಪ್ ಮಾಡ್ಬೇಕು ಅಂತೇಳಿ ಸಾಕಷ್ಟು ಪ್ರಯತ್ನ ಹರಸಾಹಸವನ್ನೇ ಪಡ್ತಾ ಇದ್ದಾರೆ. ಆದ್ರೆ ಬೆಂಕಿ ಇನ್ನೂ ಸಹ ಹತೋಟಿಗೆ ಬರ್ತಾ ಇಲ್ಲ ಅಂತ ಹೇಳಿ ಈಗಾಗಲೇ ಅಗ್ನಿಶಾಮಕ ಇಲಾಖೆ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರಿಂದ ಅದನ್ನು ಪುಟಪ್ ಮಾಡೋದಕ್ಕೆ ಬೇಕಾದಂತ ಏನು ದೊಡ್ಡ ವೆಹಿಕಲ್ಸ್ ಏನಿದೆ ಆ ಒಂದು ವೆಹಿಕಲ್ಸ್ ಅನ್ನು ಕೂಡ ಈಗಾಗಲೇ ಸ್ಥಳಕ್ಕೆ ರವಾನೆ ಮಾಡಿ ಅಲ್ಲಿಂದ ಒಂದು ಬೆಂಕಿಯನ್ನ ನಂದಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ರಾಘವೇಂದ್ರ.
ಓಕೆ, ಧನ್ಯವಾದಗಳು ಮುನಿರಾಜು. ನಾವು ದೃಶ್ಯದಲ್ಲೂ ನೋಡ್ತಿದ್ವಿ, ಒಂದು ಬಾರಿ ಭಾರಿ ಪ್ರಮಾಣದಲ್ಲಿ ಬೆಂಕಿ ಆವರಿಸಿಕೊಂಡಿರುವಂತದ್ದು ಈ ಕೋರಮಂಗಲದ ಬಳಿಯಲ್ಲಿ ಇರ್ತಕ್ಕಂಥ ಒಂದು ಕಟ್ಟಡ ಇದು. ಅಲ್ಲಿಂದ ನಾವು ನೋಡ್ತೀವಿ ತಾವರೆಕೆರೆಗೆ ಮೂಲಕವಾಗಿ ಬಿ ಟಿ ಎಂ ಲೇಔಟ್ಗೆ ರೋಡ್ ಕನೆಕ್ಟ್ ಆಗುತ್ತೆ ಅಂತ ಒಂದು ಆಯಕಟ್ಟಿನ ಜಾಗ, ಅಲ್ಲಿ ಒಂದು ಕಟ್ಟಡದಲ್ಲಿ ಕಾಣಿಸಿಕೊಂಡಿರ್ತಕ್ಕಂಥ ಬೆಂಕಿ ಇದು. ಯಾಕಂದ್ರೆ ಈ ಒಂದು ಕಡೆಯಿಂದ ಸಾಕಷ್ಟು ಈಗ ಬೆಳಗಿನ ಜಾವ ಆಗಿರೋದ್ರಿಂದ ಸಾಕಷ್ಟು ಜನ ಜಿಮ್ಮಿಗೆ ಬರ್ತಾ ಇರ್ತಾರೆ. ಇನ್ನು ಕೆಲವೊಂದಿಷ್ಟು ಜನ ಅಲ್ಲಿ ಅಕ್ಕಪಕ್ಕದಲ್ಲೇನೆ ಸಾಕಷ್ಟು ಸಾಫ್ಟ್ವೇರ್ ಕಂಪನಿಗಳಿದಾವೆ, ಶೋರೂಮ್ಸ್ಗಳಿದಾವೆ, ಶಾಪ್ಸ್ಗಳಿದಾವೆ. ಹೀಗಾಗಿ ಅಲ್ಲಿ ಸಾಕಷ್ಟು ಜನ ತಮ್ಮ ವಾಹನಗಳನ್ನ ಪಾರ್ಕ್ ಮಾಡಿ ತೆರಳಿರುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದ್ದಾವೆ. ಇನ್ನ ಇದು ಯಾರಿಗೆ ಸಂಬಂಧಪಟ್ಟಂತ ಕಟ್ಟಡ, ಯಾರಿಗೆ ಸೇರಿದ್ದು, ಇಲ್ಲಿ ಸರಿಯಾದ ರೀತಿಯಲ್ಲಿ ಎಲ್ಲ ಒಂದು ಪರ್ಮಿಷನ್ಸ್ ಗಳನ್ನ ಪಡೆದುಕೊಂಡು ಈ ರೀತಿಯಾಗಿರ್ತಕ್ಕಂಥ ಒಂದು ಪಬ್ ಅನ್ನು ನಡೆಸಲಾಗ್ತಾ ಇತ್ತ, ಹೀಗೆ ಸಾಕಷ್ಟು ಪ್ರಶ್ನೆಗಳಿದಾವೆ. ಅವು ಸಹಜವಾಗಿ ತನಿಖೆ ನಂತರ ಅದಕ್ಕೆ ಉತ್ತರ ಸಿಗುತ್ತೆ. ಆದ್ರೆ ಅದಕ್ಕೂ ಮುಂಚಿತವಾಗಿ ಬೆಂಕಿಯನ್ನ ನಂದಿಸೋಕೆ ಹರಸಾಹಸವನ್ನಂತೂ ಪಡ್ಲಾಗ್ತಾ ಇದೆ ಸದ್ಯಕ್ಕೆ. ಇನ್ನು ನಮ್ಮ ಪ್ರತಿನಿಧಿ ಆಶಿಕ್ ಘಟನಾ ಸ್ಥಳದಿಂದ ಲೈವ್ ನಲ್ಲಿ ಕನೆಕ್ಟ್ ಆಗಿದ್ದಾರೆ, ಅವರನ್ನೇ ಪ್ರಶ್ನಿಸೋಣ. ಆಶಿಕ್, ಸದ್ಯ ಪರಿಸ್ಥಿತಿ ಹೇಗಿದೆ? ಹೇಗಿದೆ ಬೆಂಕಿ ನಂದಿಸುವಂತ ಕಾರ್ಯ? ಏನಾದ್ರೂ ಬೆಂಕಿ ತಹಬದಿಗೆ ಬರುವಂತ ಸಾಧ್ಯತೆಗಳು ಕಂಡು ಬರ್ತಿದಾವ ಅಥವಾ ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬೆಂಕಿ ಹರಡ್ತಾ ಇದೆಯಾ ಅಂತ?
ರಾಘವೇಂದ್ರ, ಇಲ್ಲಿ ಕಾಣಿಸ್ಕೊಂಡಿರುವಂತಹ ಬೆಂಕಿ ಏನಿದೆ ಅದನ್ನ ಅಗ್ನಿಶಾಮಕದ ಸಿಬ್ಬಂದಿಗಳು ಈಗಾಗಲೇ ತಹಬದಿಗೆ ತೆಗೆದುಕೊಂಡು ಬಂದಿರುವಂತದ್ದು. ಅಸಲಿಗೆ ಇಲ್ಲೇನಾಯ್ತು ಅನ್ನೋದ್ರ ಬಗ್ಗೆ ಇಲ್ಲಿನ ಇವರು ಪ್ರತ್ಯಕ್ಷದರ್ಶಿದರವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಎಷ್ಟೊತ್ತಿಗೆ ಬೆಂಕಿ ಕಾಣಿಸ್ಕೊಂಡಿದ್ದು?
ಹನ್ನೊಂದುವರೆ ಸುಮಾರಿಗೆ ಕರೆಂಟ್ ಶಾರ್ಟ್ ಸರ್ಕ್ಯೂಟ್ ಆಯ್ತು ಈ ಬಿಲ್ಡಿಂಗಲ್ಲಿ. ಇದು ಉಕ್ಕಾಬಾರ ಆಗಿತ್ತು, ಯಾವ ರೀತಿ ಆಯ್ತೋ ಗೊತ್ತಿಲ್ಲ. ಹನ್ನೊಂದುವರೆ ನಂತರ ಆಮೇಲೆ ಏನಾಯಿತು, ಬೆಂಕ್ ನಾವು fire ಇಂಜಿನಿಗೆ ಫೋನ್ ಮಾಡಿದ್ವಿ, ಬ್ಲಾಸ್ಟ್ಗಳು ಸ್ಟಾರ್ಟ್ ಆಯಿತು. ಅಂದರೆ ಗ್ಯಾಸ್ಗಳು ಒಳಗಡೆ ಇದ್ದಂಥ ಹೋಟೆಲ್ ಆಗಿರೋದಕ್ಕೆ ಬ್ಲಾಸ್ಟ್ ಆಯಿತು. ಸೊ ಬೆಂಕಿ ಇನ್ನೂ ಜಾಸ್ತಿ ತಗ ಜಾಸ್ತಿ ಆಗ್ತಾ ಹೋಯಿತು. ಸೊ fire ಇಂಜಿನ್ ಬಂದಿದೆ, ಇವಾಗೆಲ್ಲ ಏನಿಲ್ಲ. ಒಬ್ಬ ಪರ್ಸನ್ ಇಂಜೂರ್ ಆಗಿದ್ದಾರೆ, ಬಿದ್ದಿದ್ದು ನೋಡಿದೀವಿ. ಬೇರೆ ಯಾರು ಎಲ್ಲ ರೆಸ್ಕ್ಯೂ ಆಗಿದ್ದಾರೆ. ಇದ್ರ ಪೂರ್ಣ ಇದರಲ್ಲಿ ಮೇಲ್ಗಡೆ ಹುಕ್ಕಾಬಾರಿ.
ಇದೆ ಕಾಫಿ ಕೆಫೆ.
ಈಗ ಯಾರಿಗಾದ್ರೂ ಇಂಜುರಿ ಆಗಿದ್ದಾರೆ ಏನ್ ಕತೆ?
ಒಂದು ಒಬ್ಬರೇ ಒಬ್ರು ಆಗಿದ್ದಾರೆ.
ಅಂದ್ರೆ ಮೇಲೆ ಮೇಲಿಂದ
ಒಬ್ಬ ಮೇಲಿಂದ ಬಿದ್ದು ಎಲ್ಲಿಂದ ಗೊತ್ತಿಲ್ಲ, ಅಲ್ಲಿ ಬಿದ್ದಿರಾ ಇಲ್ಲಿ ಬಿದ್ದಿರಾ ಗೊತ್ತಿಲ್ಲ, ಗೊತ್ತಿಲ್ಲ ನಮಗೆ. ನಾವು ನೋಡಿ
ಇದು ಎಷ್ಟು ಎಷ್ಟು ಫ್ಲೋರ್ ಬಿಲ್ಡಿಂಗ್ ಇದು?
ಈ ನಾಲ್ಕು ಫ್ಲೋರ್ ಇದೆ ಇದು.
ಇದು ನಾನು ನಾಲ್ಕು ಫ್ಲೋರ್ ಇದೆಯಾ?
ಹೌದು, ನೆಕ್ಸಾ ಕಾರ್ ಶೋರೂಮ್ ಇದೆ, ಕಲ್ಟ್ ಫಿಟ್ ಇದೆ.
ಇದ್ರಲ್ಲಿ ಏನೇನಿದೆ? ಕಾರ್ ಶೋರೂಮ್ ಇದೆ,
ಮೇಲ್ಗಡೆ ಒಂದು ಮೊದಲೇ ಹುಕ್ಕಾ ಬಾರ್ ಆಗಿತ್ತು, ಇವಾಗೇನೋ ಕಾಫಿ ಬಾರ್ ಅಂತ ಏನು ಹೇಳ್ತಾರೆ ಗೊತ್ತಿಲ್ಲ ನಮ್ಗೆ, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ.
ಕಾಫಿ ಬಾರ್. ಹಾ,
ಕಂಟ್ರೋಲಿಗೆ ಬಂದಿದೆ. ಮೂರನೇ ಫ್ಲೋರಲ್ಲಿ ಇನ್ನೂ ಇವಾಗ ಹೊಗೆ ಕಾಳ್ತಾ ಇದೆ.
ಮೂರನೇ ಫ್ಲೋರ್ ಅಲ್ಲಿ ಬರ್ತಾ ಇದೆಯಲ್ಲ ಹೊಗೆ.
ಹೌದು.
ಇದು ರಾಘವೇಂದ್ರ, ಇಲ್ಲಿ ದೃಶ್ಯಗಳಲ್ಲೂ ಕೂಡ ನೋಡ್ತಾ ಹೋಗ್ಬೋದು. ಇನ್ನೂ ಕೂಡ ಮೂರನೇ ಅಂತಸ್ತಿನಲ್ಲಿ ಆ ಹೊಗೆ ಆಡ್ತಾ ಇರುವಂತ ದೃಶ್ಯಗಳನ್ನ ನಾವು ನೋಡ್ಬೋದು. ಇದು ಆ ನಾಲ್ಕು ಅಂತಸ್ತಿನ ಕಟ್ಟಡ. ಗ್ರೌಂಡ್ ಫ್ಲೋರ್ ನಲ್ಲಿ ಒಂದು ಒಂದು ಹೈ ಎಂಡ್ ಕಾರ್ಗಳ ಶೋರೂಮ್ ಇದೆ. ಎರಡನೇ ಫ್ಲೋರ್ ನಲ್ಲಿ ಕಲ್ಟ್ ಫಿಟ್ ಅನ್ನುವಂತ ಒಂದು ಜಿಮ್ ಇದೆ. ಮೂರನೇ ಫ್ಲೋರ್ ನಲ್ಲಿ ಈ ಹಿಂದೆ ಪಬ್ ಇತ್ತು ಅಂತ ಹೇಳಲಾಗ್ತದೆ, ಈಗ ಅದು ಕೆಫೆ ಬಾರ್ ಆಗಿ ಪರಿವರ್ತನೆ ಮಾಡ್ಕೊಂಡ್ರು. ಅದರ ಮೇಲೆ ಇರುವಂತ ಒಂದು ಆ ಸ್ಪೇಸ್ ಏನಿದೆ ಅಲ್ಲಿ ಬೆಂಕಿ ಕಾಣಿಸ್ಕೊಂಡಿರುವಂತದ್ದು. ಅಲ್ಲಿ ಬೆಂಕಿ ಕಾಣಿಸ್ಕೊಂಡಿದ್ರು ಕೂಡ ಅದರ ಎಫೆಕ್ಟ್ ಸಂಪೂರ್ಣವಾಗಿ ಇದೀಗ ಈ ಕಟ್ಟಡದ ಮೇಲೆ ಬಿದ್ದಿದೆ. ನಾವು ದೃಶ್ಯಗಳಲ್ಲೂ ಕೂಡ ನೋಡ್ತಾ ಹೋಗ್ಬೋದು. ನೆಲದ ಮೇಲೆ ಇದರ ಅದರ ಬೆಂಕಿಯಲ್ಲಿ ಬಿದ್ದು ಸುಟ್ಟು ಕರಕಲಾಗಿರುವಂತಹ ಅವಶೇಷಗಳೇನಿದೆ ಅದು ಸಂಪೂರ್ಣವಾಗಿ ಇಲ್ಲಿ ಬಿದ್ದಿದೆ. ಅಗ್ನಿಶಾಮಕದ ದಳದ ಸಿಬ್ಬಂದಿಗಳು ಕೂಡ ಇಲ್ಲಿ ಬಂದು ಇದನ್ನ ಈಗ ಏನು ಬೆಂಕಿಯನ್ನ ನಂದಿಸುವಂತ, ತಹಬದಿಗೆ ತರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ದೃಶ್ಯಗಳಲ್ಲೂ ಕೂಡ ನಾವು ನೋಡ್ತಾ ಹೋಗುದು. ಮೇಲಿಂದ ಆ ಒಂದು ಕಟ್ಟಡದ ಆ ಕಟ್ಟಡಕ್ಕೆ ಅಂಟಿಸಿರುವಂತಹ ಏನು ಪೋಸ್ಟ್ಗಳಾಗಿರ್ಬೋದು ಅಥವಾ ಪ್ಲಾಸ್ಟಿಕ್ ಐಟಮ್ಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿ ಇದೀಗ ಈ ಸ್ಥಳದಲ್ಲಿ ಕೆಳಗಡೆ ಬಿದ್ದಿರುವಂತದ್ದು. ಸ್ಥಳದಲ್ಲಿ ಬರೋಬ್ಬರಿ ನಾಲ್ಕು ಅಗ್ನಿಶಾಮಕ ದಳದ ಒಂದು ಆ ವಾಹನಗಳು ನಿಂತು ಇದೀಗ ಇದನ್ನ ಕಂಟ್ರೋಲ್ಗೆ ತರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆಯಿಂದ ಅಲ್ಲಿ ದೃಶ್ಯದಲ್ಲಿ ನಾವು ನೋಡ್ತಾ ಹೋಗೋಣ, ಸಂಪೂರ್ಣವಾಗಿ ಆ ಕಾರು ಆ ಕಾರ್ನ ಮೇಲ್ಭಾಗ ಸುಟ್ಟು ಕರಕಲಾಗಿರುವಂತದ್ದು. ಈ ಒಂದು ಬಿಲ್ಡಿಂಗ್ ಬೆಂಕಿ ಕಾಣಿಸ್ಕೊಂಡಿರುವಂತಹ ಬಿಲ್ಡಿಂಗ್ ಏನಿದೆ, ಈ ಬಿಲ್ಡಿಂಗ್ ನ ಗ್ರೌಂಡ್ ಫ್ಲೋರ್ ನಲ್ಲಿ ಬಹಳ ಐಷಾರಾಮಿ ಕಾರ್ಗಳು ಮಾರಾಟ ಮಾಡುವಂತ ಒಂದು ಆ ಒಂದು ಶೋರೂಮ್ ಇದೆ. ಆ ಶೋರೂಮ್ ನ ಪಕ್ಕದಲ್ಲಿ ನಿಲ್ಲಿಸಿದಂತಹ ಒಂದು ಮಾರುತಿ ಸುಜುಕಿ ಕಾರು ಕೂಡ ಸಂಪೂರ್ಣವಾಗಿ ನಾವು ಮೇಲ್ಭಾಗ ಸುಟ್ಟು ಕರಕಲಾಗಿ ಅದರ ಮೇಲಿಂದ ಬಿದ್ದಿರುವಂತಹ ಅವಶೇಷಗಳನ್ನ ನಾವು ನೋಡ್ತಾ ಹೋಗ್ಬೋದು. ಇನ್ನು ಅದರ ಪಕ್ಕದ
ನಮ್ಮ ಪ್ರತಿನಿಧಿ ಅದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ಸದ್ಯಕ್ಕೆ ಅಲ್ಲಿಯ ದೃಶ್ಯವನ್ನ ನೋಡ್ತಿದ್ದೀವಿ.
ಆ ಒಂದು ಆಕ್ಟಿವಾ ಅಥವಾ ಬೈಕ್ಗಳೇನಿದೆ ಅವೆಲ್ಲವೂ ಕೂಡ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ ಸುಟ್ಟು ಕರಕಲಾಗಿದೆ. ಇನ್ನು ಇನ್ನೂ ಕೂಡ ಈ ಒಂದು ಮೂರನೇ ಫ್ಲೋರ್ ನಲ್ಲಿ ಬೆಂಕಿ ಅವಶೇಷಗಳಿದೆ. ಹೀಗಾಗಿ ಹೊಗೆ ಕೂಡ ಹೊಗೆ ಕೂಡ ಏನು ಆಡ್ತಾ ಇರುವಂತ ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೀವಿ. ಸ್ಥಳದಲ್ಲಿ ಸದ್ಯಕ್ಕೆ ನಾಲ್ಕು ಅಗ್ನಿಶಾಮಕ ದಳದ ಏನು ವಾಹನಗಳು ಬಂದು ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ. ಈ ಒಂದು ಘಟನೆಯಲ್ಲಿ ಓರ್ವ ಮೇಲಿಂದ ಬೆಂಕಿ ಏನು ಬೀಳ್ತಾ ಇದ್ದಂಗೆ ಕೆಳಗಡೆ ಹಾರಿದ್ದಾರೆ ಅನ್ನುವಂತ ಮಾಹಿತಿಯನ್ನ ಪ್ರತ್ಯಕ್ಷದರ್ಶಿಗಳು ಕೊಡ್ತಾ ಇದ್ದಾರೆ. ಅವ್ರನ್ನ ಸ್ಥಳೀಯ ಒಂದು ಆಸ್ಪತ್ರೆಗೂ ಕೂಡ ಈಗಾಗಲೇ ರವಾನೆ ಮಾಡಿರುವಂತದ್ದು. ರಾಘವೇಂದ್ರ ಗುಡಿ.
ಈಗ ಸದ್ಯ ನಾವು ಗಮನಿಸ್ತಾ ಇದ್ವಿ ಆಶಿಕ್ ಅಲ್ಲಿಯ ಪರಿಸ್ಥಿತಿಯನ್ನ. ಅಂದ್ರೆ ಸಾಕಷ್ಟು ವಾಹನಗಳು ಕೂಡ ಬೆಂಕಿಗೆ ಆಹುತಿಯಾಗಿರೋದನ್ನ ಈ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದೀರಿ, ನಿಮಗೆ ಧನ್ಯವಾದಗಳು. ವೀಕ್ಷಕರಿಗೆ, ದೊಡ್ಡ ಪ್ರಮಾಣದಲ್ಲಿ ಬೆಂಕಿ ಅಂತೂ ಆವರಿಸ್ಕೊಳ್ತಾ ಇದೆ. ಸದ್ಯ ಬೆಂಕಿಯನ್ನ ನಂದಿಸುವಂತ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ. ಈ ಸಂದರ್ಭದಲ್ಲಿ ಭಾರಿ ಪ್ರಮಾಣದ ಹಾನಿಯಾಗಿರೋದನ್ನ ಕೂಡ ನಮ್ಮ ಪ್ರತಿನಿಧಿ ತೋರಿಸ್ತಾ ಇದ್ರು ಸದ್ಯದ ಮಟ್ಟಿಗೆ. ಈಗ ಸ್ಮಾಲ್ ಬ್ರೇಕ್, ಬ್ರೇಕ್ ಬಳಿಕ ಮತ್ತಷ್ಟು ಸುದ್ದಿಯನ್ನ ನೋಡ್ತಾ ಹೋಗೋಣ.